ಇದೇ ನವೆಂಬರ್ 1ರಿಂದ ಇಡೀ ಕರ್ನಾಟಕದಾದ್ಯಂತ ಹಾಗೂ ಇಡೀ ದೇಶದಾದ್ಯಂತ 5 ಹೊಸ ರೂಲ್ಸ್ಗಳು ಜಾರಿಗೆ ಬರುತ್ತಿವೆ. ಪ್ರತಿ ತಿಂಗಳ ಮೊದಲ ದಿನಾಂಕದಂದು ದೇಶದಲ್ಲಿ ಹಾಗೂ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ನಿಯಮಗಳು ಬದಲಾಗುತ್ತವೆ. ಅದೇ ರೀತಿಯಾಗಿ ಈ ವರ್ಷದ ನವೆಂಬರ್ 1ನೇ ತಾರೀಕಿನಂದು 5 ಬಗೆಯ ಹೊಸ ರೂಲ್ಸ್ಗಳನ್ನು ಜಾರಿಗೆ ತರಲಾಗ್ತಿದ್ದು, ಎಲ್ಲ ಸಾರ್ವಜನಿಕರ ಜೀವನದ ಮೇಲೆ ಅತಿ ದೊಡ್ಡ ಪರಿಣಾಮ ಬೀರುತ್ತದೆ. ಎಲ್ಲ ಸಾರ್ವಜನಿಕರಿಗೆ ಈ 5 ಬಗೆಯ ಹೊಸ ರೂಲ್ಸ್ಗಳಿಂದಾಗಿ ಬಂಪರ್ ಗುಡ್ ನ್ಯೂಸ್ ಅನ್ನು ನೀಡಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೆಲವು ನಿಯಮಗಳಿಂದ ಸಾರ್ವಜನಿಕರ ಜೇಬಿಗೆ ಕತ್ತರಿ ಬಿದ್ದರೆ, ಇನ್ನು ಕೆಲವು ನಿಯಮಗಳಿಂದಾಗಿ ಸಾರ್ವಜನಿಕರ ಜೀವನ ಸುಲಭ ಮತ್ತು ಸರಳಗೊಳ್ಳಲಿದೆ. ಇದೇ ನವೆಂಬರ್ 1ರಿಂದ 5 ಬಗೆಯ ಹೊಸ ರೂಲ್ಸ್ಗಳು ಜಾರಿಗೆ ಬರುತ್ತಿದ್ದು, ಎಲ್ಲ ಸಾರ್ವಜನಿಕರಿಗೆ ಬಂಪರ್ ಕೊಡುಗೆಗಳನ್ನು ಘೋಷಿಸಲಾಗಿದೆ. ಬನ್ನಿ, ಬದಲಾಗ್ತಿರುವ 5 ಹೊಸ ನಿಯಮಗಳು ಏನು ಎನ್ನುವುದನ್ನು ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ ಹಾಗೂ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಆಧಾರ್ ಬಗ್ಗೆ ನವೀಕರಣ. UIDAI Aadhaar ನವೀಕರಣ ಪ್ರಕ್ರಿಯೆಯನ್ನು ಹಿಂದೆಂದಿಗಿಂತಲೂ ಸುಲಭಗೊಳಿಸಿದೆ. ನೀವು ಈಗ ನಿಮ್ಮ ಹೆಸರು, ವಿಳಾಸ, ಜನ್ಮ ದಿನಾಂಕ ಮತ್ತು ಮೊಬೈಲ್ ಸಂಖ್ಯೆಯಂತಹ ಅಗತ್ಯ ಮಾಹಿತಿಯನ್ನು ಆನ್ಲೈನ್ನಲ್ಲಿ ನವೀಕರಿಸಬಹುದು. ಆಧಾರ್ ಕೇಂದ್ರಕ್ಕೆ ಭೇಟಿ ನೀಡುವ ಅಗತ್ಯವನ್ನು ನಿವಾರಿಸುತ್ತದೆ. ಫಿಂಗರ್ ಪ್ರಿಂಟ್ಗಳು ಅಥವಾ ಐರಿಸ್ ಸ್ಕ್ಯಾನ್ಗಳಂಥ ಬಯೋಮೆಟ್ರಿಕ್ ವಿವರಗಳಲ್ಲಿನ ಬದಲಾವಣೆಗಳಿಗೆ ಮಾತ್ರ ಕೇಂದ್ರಕ್ಕೆ ಭೇಟಿ ನೀಡಬೇಕಾಗುತ್ತದೆ. ಹೊಸ ವ್ಯವಸ್ಥೆಯ ಅಡಿಯಲ್ಲಿ PAN, passport, ration card, MNREGA ಮತ್ತು ಶಾಲಾ ದಾಖಲೆಗಳಂಥ ಸರ್ಕಾರಿ ಡೇಟಾಬೇಸ್ಗಳ ವಿರುದ್ಧ ನೀವು ಒದಗಿಸುವ ಮಾಹಿತಿಯನ್ನು UIDAI ಸ್ವಯಂಚಾಲಿತವಾಗಿ ಪರಿಶೀಲಿಸುತ್ತದೆ. ಇದರಿಂದಾಗಿ ದಾಖಲೆ ಅಪ್ಲೋಡ್ ಮಾಡಲು ಪ್ರಕ್ರಿಯೆಯು ಕೊನೆಗೊಳ್ಳುತ್ತದೆ. ಬ್ಯಾಂಕ್ ನಿಯಮಗಳಲ್ಲಿ ಬದಲಾವಣೆಗಳು. ಬ್ಯಾಂಕಿಂಗ್ ವಲಯದಲ್ಲೂ ಒಂದು ಪ್ರಮುಖ ಬದಲಾವಣೆ ಬರಲಿದೆ. ನವೆಂಬರ್ 1ರಿಂದ ಗ್ರಾಹಕರು ತಮ್ಮ ಬ್ಯಾಂಕ್ ಖಾತೆಗಳು, ಲಾಕರ್ಗಳು ಮತ್ತು ಸುರಕ್ಷಿತ ಕಸ್ಟಡಿಗಾಗಿ 4 ನಾಮಿನಿಗಳನ್ನು ನೇಮಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಬ್ಯಾಂಕಿಂಗ್ ಕಾನೂನು ಕಾಯ್ದೆ 2025ರ ಪ್ರಕಾರ ಜಾರಿಗೆ ತರಲಾದ ಈ ಹೊಸ ನಿಬಂಧನೆಯ ಅಡಿಯಲ್ಲಿ ಗ್ರಾಹಕರು ಪ್ರತಿ ನಾಮಿನಿಗೆ ಶೇಕಡವಾರು ಪಾಲನ್ನು ಸಹ ನಿರ್ಧರಿಸಬಹುದು. ಮೊದಲ ನಾಮಿನಿ ಇನ್ಮುಂದೆ ಜೀವಂತವಾಗಿಲ್ಲದಿದ್ದರೆ ಅವರ ಪಾಲನ್ನು ಸ್ವಯಂಚಾಲಿತವಾಗಿ ಮುಂದಿನ ನಾಮಿನಿಗೆ ವರ್ಗಾಯಿಸಲಾಗುತ್ತದೆ. SBI credit card ಬಳಕೆದಾರರಿಗೆ ನವೀಕರಣ. ಇದಲ್ಲದೆ ನೀವು SBI credit card ಬಳಸುತ್ತಿದ್ದರೆ ನಿಮಗೂ ನಿಯಮಗಳು ಬದಲಾಗಿವೆ. ಈಗ ಅಸುರಕ್ಷಿತ ಕ್ರೆಡಿಟ್ ಕಾರ್ಡ್ಗಳಿಗೆ 3.75% ಶುಲ್ಕ ವಿಧಿಸಲಾಗುತ್ತದೆ. ಹೆಚ್ಚುವರಿಯಾಗಿ ನೀವು CRED check ಅಥವಾ ಮೊಬಿಕ್ವಿಕ್ನಂತಹ ಮೂರನೇ ವ್ಯಕ್ತಿಯ ಅಪ್ಲಿಕೇಶನ್ಗಳ ಮೂಲಕ ಶಾಲೆ ಅಥವಾ ಕಾಲೇಜು ಶುಲ್ಕವನ್ನು ಪಾವತಿಸಿದರೆ ನೀವು ಹೆಚ್ಚುವರಿ 1% ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಆದಾಗ್ಯೂ ಶಾಲೆಯ ವೆಬ್ಸೈಟ್ ಅಥವಾ ಅದರ POS ಯಂತ್ರದ ಮೂಲಕ ನೇರವಾಗಿ ಪಾವತಿಯನ್ನು ಮಾಡಿದರೆ ಯಾವುದೇ ಹೆಚ್ಚುವರಿ ಶುಲ್ಕ ಅನ್ವಯಿಸುವುದಿಲ್ಲ.
1,000 ರೂಪಾಯಿಗಿಂತ ಹೆಚ್ಚು ಹಣವನ್ನು ವ್ಯಾಲೆಟ್ಗೆ ಲೋಡ್ ಮಾಡಿದರೆ 1% ಶುಲ್ಕವು ಅನ್ವಯವಾಗುತ್ತದೆ. ಆದರೆ ಕಾರ್ಡ್ನಿಂದ ಚೆಕ್ ಪಾವತಿಗಳಿಗೆ 200 ರೂಪಾಯಿ ಶುಲ್ಕ ವಿಧಿಸಲಾಗುತ್ತದೆ. SEBI ಹಲವಾರು ನಿರ್ದೇಶನಗಳನ್ನು ಸಹ ಹೊರಡಿಸಿದೆ. ನವೆಂಬರ್ 1 ರಿಂದ ಹೂಡಿಕೆದಾರರಿಗೆ ಹೊಸ ಪಾರದರ್ಶಕ ವ್ಯವಸ್ಥೆಯನ್ನು ಸಹ ಜಾರಿಗೆ ತರಲಾಗುತ್ತಿದೆ. ಮ್ಯೂಚುವಲ್ ಫಂಡ್ ವಲಯದಲ್ಲಿ ಕಠಿಣತೆಯನ್ನು ಹೆಚ್ಚಿಸಲು SEBI ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ಈಗ ಯಾವುದೇ ಆಸ್ತಿ ನಿರ್ವಹಣಾ ಕಂಪನಿ ಅಧಿಕಾರಿ, ಉದ್ಯೋಗಿ ಅಥವಾ ಅವರ ಕುಟುಂಬ ಸದಸ್ಯರು 15 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟುಗಳನ್ನು ನಡೆಸಿದರೆ ಕಂಪನಿಯು ತನ್ನ ಅನುಸರಣಾ ಅಧಿಕಾರಿಗೆ ತಿಳಿಸಬೇಕಾಗುತ್ತದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ಉಚಿತ ಪಡಿತರ ನಿಯಮಗಳು 2025ರಲ್ಲಿ ವ್ಯಾಪಕ ಬದಲಾವಣೆಗಳನ್ನು ಘೋಷಿಸಿತು. ಈ ಬದಲಾವಣೆಗಳು ಕೋಟ್ಯಾಂತರ ಪಡಿತರ ಚೀಟಿಗಳ ಮೇಲೆ ಪರಿಣಾಮ ಬೀರುತ್ತವೆ. ಹೊಸ ನಿಯಮಗಳು ನವೆಂಬರ್ 1, 2025ರಿಂದ ಜಾರಿಗೆ ಬರುತ್ತವೆ ಮತ್ತು ಪ್ರಸ್ತುತ ಸರ್ಕಾರದಿಂದ ಪಡಿತರವನ್ನು ಪಡೆಯುತ್ತಿರುವ ಜನರಿಗೆ ಪಡಿತರ ಪ್ರಯೋಜನಗಳನ್ನು ಒದಗಿಸಬಹುದು. ಸರ್ಕಾರವು ಪ್ರತಿ ಪಡಿತರ ಚೀಟಿದಾರರಿಗೂ ಮತ್ತೊಂದು ಅರ್ಹತಾ ಪರೀಕ್ಷೆಯನ್ನು ನಡೆಸುತ್ತದೆ. ಪಡಿತರ ಚೀಟಿ ಹೊಂದಿರುವವರು ಸಂಬಳ ಹೆಚ್ಚಳವನ್ನು ಪಡೆದಿದ್ರೆ ಅವರು ಈಗ ಉದ್ಯೋಗಿ, ಸರ್ಕಾರಿ ಹುದ್ದೆಯಲ್ಲಿದ್ದರೆ ಅಥವಾ ಹಿಂದಿನ ಆದಾಯ ರಚನೆಯಲ್ಲಿ ಗರಿಷ್ಠ ಆದಾಯ ಮಿತಿಯನ್ನು ಮೀರಿದರೆ ಸರ್ಕಾರವು ಅವರ ಪಡಿತರವನ್ನು ಸ್ಥಗಿತಗೊಳಿಸಬಹುದು ಅಥವಾ ಕೊನೆಗೊಳಿಸಬಹುದು. ಸರ್ಕಾರವು ಎಲ್ಲ ಪಡಿತರ ಚೀಟಿದಾರರ ಪಡಿತರ ಮಾಹಿತಿಯನ್ನು ಆನ್ಲೈನ್ನಲ್ಲಿ ಪರಿಶೀಲಿಸಲು ಪ್ರಾರಂಭಿಸುತ್ತದೆ. ಏಕೆಂದರೆ ಅವರು One Nation One Ration Card ವಿಧಾನದ ಅಡಿಯಲ್ಲಿ ಒಟ್ಟಾಗಿ ಕೆಲಸ ಮಾಡಿ ಅನರ್ಹ ಅಥವಾ ಅರ್ಹತೆ ಪಡೆಯದ ಫಲಾನುಭವಿಗಳಾಗಿರುವ ಪಡಿತರ ಚೀಟಿದಾರರನ್ನು ಫಿಲ್ಟರ್ ಮಾಡುತ್ತಾರೆ. ಯಾರು ತಮ್ಮ ಪಡಿತರ ಚೀಟಿಗಳನ್ನು ಕಳೆದುಕೊಳ್ಳುತ್ತಾರೆ? ನಿಗದಿತ ಮಿತಿಗಿಂತ ಹೆಚ್ಚಿನ ಆದಾಯ ಹೊಂದಿರುವ ಜನರು, ಸರ್ಕಾರಿ ಉದ್ಯೋಗಗಳಲ್ಲಿರುವ ಅಥವಾ ಪಿಂಚಣಿ ಪಡೆಯುವ ಕುಟುಂಬಗಳು, ವಸತಿ ಅಥವಾ ದೊಡ್ಡ ಯೋಜನೆಗಳಂತಹ ಇತರ ಸರ್ಕಾರಿ ಸವಲತ್ತುಗಳನ್ನು ಪಡೆಯುವ ಜನರು, ನಾಲ್ಕು ಚಕ್ರದ ವಾಹನ ಹೊಂದಿರುವವರು ಅಥವಾ ದೊಡ್ಡ ವ್ಯವಹಾರ ಹೊಂದಿರುವ ಜನರು, ಸುಳ್ಳು ಮಾಹಿತಿ ನೀಡಿದ ಕಾರ್ಡುದಾರರು, ನಕಲಿ ಅಥವಾ ನಕಲಿ ಕಾರ್ಡುದಾರರು, ಪರಿಶೀಲನೆಯಲ್ಲಿ ಸಹಕರಿಸಿದ ಜನರು.